ಹಾಯ್ ಫ್ರೆಂಡ್ಸ್, ಈಗ ಈ ಟಗರುಗಳಲ್ಲಿ ಕಿರ್ಗಾಲ್ ಸಂತೆಲಿ ಒಂದು ಜೊತೆ ತುಂಬ ಅತಿ ದೊಡ್ಡ ಬೆಲೆಗೆ ಸೇಲ್ ಆಗಿದ್ದಾವೆ. ಸೊ ಈಗ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಹಾಗೆ ಅವ್ರ ಹತ್ರ ಇನ್ನೂ ಟಗರುಗಳಿದ್ದಾವೆ, ಯಾರಾದರೂ ಬೇಕು ಅನ್ನೋರು ತಗೊಳ್ಬೋದು. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನಮ್ಮ Hallikar ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಣ್ಣ, ನಿಮ್ಮ ಹೆಸರು?
ಮಹೇಂದ್ರ ಅಂತ.
ಮಹೇಂದ್ರ. ಯಾವೂರಣ್ಣ?
ಹೊಸಕೊಪ್ಲು.
ಹೊಸಕೊಪ್ಲು. ಎಲ್ಲಿ ಬರೋದದು?
ಕಲ್ಕುಣಿ ಪಕ್ಕ.
ಕಲ್ಕುಣಿ ಪಕ್ಕ. ಸ್ವಲ್ಪ ಜೋರಾಗಿ ಮಾತಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಂ.
ಅಣ್ಣ, ಇವು ನಿಮ್ಮ ಟಗರುಗಳು ಇವಾಗ ಸೇಲ್ ಆಗಿದ್ದಾವೆ ಇವು?
ಹಾಂ ಅಣ್ಣ.
ಎಷ್ಟಕ್ಕೆ ಸೇಲ್ ಆದಣ್ಣ?
ಅಣ್ಣ, 90,000 ಅಣ್ಣ.
90,000. ನೀವು ಏನು ವ್ಯಾಪಾರ ಹೇಳ್ತೀರಿ?
1.40.
1.40 ಹೇಳ್ತೀರಿ. ಯಾರಿಗೆ ಸೇಲ್ ಅದ ಇವು?
ಅಣ್ಣ, ಬಕ್ರೀದಿಗೆ ಮುಸ್ಲಿಂ ಅವ್ರಿಗೆ.
ಮುಸ್ಲಿಮ್ ಅವ್ರಿಗೆ ಬಕ್ರೀದ್ ಸೇಲ್ ಆಗೈತೆ. ಯಾವ ಊರವ್ರಿಗೆ ಅಂತ?
ಮೈಸೂರು.
ಮೈಸೂರು ಟಗರು, ಮೈಸೂರವ್ರಿಗೆ.
ಬಾರೋ ಈ ಕಡೆ, ಈಗ ಸಾಕು ಸಾಕು ಬಾರ, ಅಕ್ಬರ್ ಒಂದು ಫೋಟೋ ತಗತಾನೆ ಅಂತ.
ಅಣ್ಣ, ನೀವು ತಂದಿದ್ದಾ ಅಥವಾ
ಒಂದು ನಿಮಿಷ, ಒಂದು ನಿಮಿಷ.
ಅಣ್ಣ ನೀವು ತಂದಿರೋದಾ ಅಥವಾ ಸಾಕಿದ್ದ ನೀವು?
ನಾವು ತಂದು ಮಾಡ್ತಿರೋದು.
ಅಣ್ಣ, ನೀವು ತಂದು ಮಾರ್ತೀರಿ. ಇವರೇನ ತಗೊಂಡಿರೋದು?
ನಾವು ಪರಗಣ್ ಮಾರೋದು ಮಾರುವಂತ.
ಅಣ್ಣ, ನಿಮ್ಮ ಹತ್ರ ಈ ಟಗರು ಬಿಟ್ರೆ ಇನ್ಯಾವ್ಯಾವ ಟಗರು ಸಿಗ್ತವೆ?
ನಮ್ಮ ಹತ್ರ ಎಲ್ಲ ಥರದ ಟಗರು ಸಿಗುತ್ತೆ ಅಣ್ಣ.
ಇನ್ನೂ ತುಂಬ ಟಗರು ಇದಾವ? ಅಂದರೆ ಈಗ ಯಾರಿಗಾರು ಮುಸ್ಲಿಮ್ಸ್ಗೆ ಬೇಕು ಅಂದರೆ ಸಿಗ್ತವೆ ಟಗರುಗಳು.
ಹಾಂ ಅಣ್ಣ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಡಿ.
6364330090.
6364330090. ಅಂದರೆ ನೀವು ಇಲ್ಲಿ ಸಂತೆಲಿ ವ್ಯಾಪಾರ ಮಾಡೋರು.
ಹಾಂ.
ಸೈಡ್ ಬನ್ನಿ ಅಣ್ಣ. ನೋಡಿ ಸ್ನೇಹಿತರೆ, ಇವು 90,000ಕ್ಕೆ ಸೇಲಾಗಿದ್ದಾವೆ. ನೋಡ್ಬೋದು ಎಲ್ಲರೂ ಎಷ್ಟು ಫೋಟೋ ತಗೊಳ್ತಿದ್ದಾರೆ ಅಂತ. ಅತಿ ಹೆಚ್ಚು ಬೆಲೆಗೆ ಸೇಲಾಗಿದ್ದಾವೆ ಇವು ಇಲ್ಲಿ ಕಿರ್ಗಾಲ್ ಸಂತೆಲಿ. ಯಾರಿಗಾರು ಈ ಥರ ಟಗರುಗಳು ಬೇಕು ಅನ್ನೋರು ಬರ್ಬೋದು, ಇಲ್ಲಿ ಸಂತೆಲಿ ಸಿಗ್ತವೆ. ನೋಡಿ ಸ್ನೇಹಿತರೆ, ಎಲ್ಲ ತುಂಬ ಜನ ಬಂದು ಫೋಟೋಗಳು ತೆಗೆಸ್ಕೊತಿದ್ದಾರೆ. ಆ ಥರ ಇದ್ದಾವೆ ಇವು, ತುಂಬ ದೊಡ್ಡ ಟಗರುಗಳು. ಸೊ ಈ ಥರ ಟಗರುಗಳ್ದು ಇನ್ನೂ ತುಂಬ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಬೇಕು ಅಂದರೆ ವಿಡಿಯೋ ನೋಡಿದ್ರೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರೆಲ್ಲ ಸಿಗುತ್ತೆ. ನೋಡ್ಬೋದು, ಒಂದೊಂದು ಲೈವ್ ವೆಯ್ಟ್ 70-75 kg ಬರ್ತವೆ ಇವು. 90,000ಕ್ಕೆ ಸೇಲ್ ಆಗಿದ್ದಾವೆ. ಅವರು 1.40 ಹೇಳ್ತೀರಂತೆ, 1,40,000 ವ್ಯಾಪಾರನ. ನೋಡ್ಬೋದು, ನೋಡೋಕ್ಕೇ ತುಂಬ ಚೆನ್ನಾಗಿದ್ದಾವೆ ಇವು. ಇವು ಮೈಸೂರವರು ಸಾಬ್ರು, ಅಂದರೆ ಮುಸ್ಲಿಮ್ಸು ಮೈಸೂರವರು, ಅವರು ತಗೊಂಡಿರೋದು ಬಕ್ರೀದ್ಗೆ ಅಂತ.